ಅಂದು ನೀನು ನಿನ್ನ ಹತಭಾಗ್ಯ ಸಹೋದರರ ಸಮ್ಮುಖದಲ್ಲಿ ಕೊಳುವಂಶವನ್ನು ನಾಶ ಎಂದು ನೀನು ಮಾಡಿದ ಪ್ರತಿಜ್ಞೆಯಾಯಿತು 이서우바라라자면이 소울을 시었으면이 소울을 아무으면이 소울을 얻었으면, 이소울 거네. 었에면이게이소울이 소울을 얻었고한이 소울을 얻었으면, 이네울을 얻었으면, 이 소울을 얻었으면, 이라울을 얻었으면, 이소 와. அகண்ட மகதண்டதையவீண வாசர் மகாநுட பிரதிஜையே பிரச்சி அமல வரும் சந்தோனாந்தோல வம்சரக்கு காரண ನಾವು ಕಾಲವ ಕೀಟಿ ಅಂದು ನೀನು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನನ್ನ ಜನ್ಮದಾದರೂ ನನ್ನನ್ನು ಆ ನಿನ್ನ ನನ್ನ ಕತ್ತಲೆ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ ನನ್ನ ಮೈ ರೋಮಾಂಚನವಾಗುವುದು ಪಟಕದಲ್ಲಿ ಸೆಳೆಯುತ್ತಿರುವುದು ಕೈ ಕಾಲುಗಳು ಕಂಪಿಸುತ್ತಿರುವುದು ದಾರಿಗಳು ಬಂದು ನನ್ನ ಒಡನನ್ನು ನಾಗಿ ನನ್ನನ್ನು ಹೊತ್ತು ನಿಂತಿರುವ ಈ ಭೂದೇವಿಯು ಸಹ ನೇಲ್ವರ ರಕ್ತವನ್ನು ಕುಡಿಯಲು ತಳಿದು ನಿಂತಿರುವಳು ನನ್ನ ಶರೀರವೆಲ್ಲ 세리로다왔니다 나간 화가 다이 속대로 없어다이 속대로 화가 내다 이 속대로 가 내다 이스대로 화가 내다 이속다이 속대로 화가 내다 이속가 내다 이스대로 화가 내다 이 속대로 화가 내다 이 속대로 화가 내다 이속대가 내다 이 속대로 화가 내아이 속대로 화가 내이 속대로 화가 내다 이속이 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 속대로 화가 내로 화가 내다 이속로 ನನ್ನ ಶ್ವಾಸದಲ್ಲಿ ಉಸಿರು ಬತ್ತದಂತೆ ಮಾಡಿ ನಿನ್ನನ್ನು ಶಪಿಸುತ್ತಾ ಆ ಘೋರ ಹಿಂದೆಯ ಪ್ರತಿರೋಧದ ಭಾರವನ್ನು ನನಗೆ ವಹಿಸುತ್ತ ಹಸಿವು ನೀರಳಿಕೆಗಳಿಂದ ಬಳಲುತ್ತಾ ನನ ಕಯಾತನೆಯೆಂದನುಭವಿಸುತ್ತ ನನ್ನ ಕಣ್ಣೆದುರಿನಲ್ಲಿಯೇ ಅವರೆಲ್ಲರೂ ಒಬ್ಬೊಬ್ಬರಾಯಿಯೇ

ಕೈ ಬೆಳ್ಳಿರಿ ಬೆಳಬೇಡಿರಿ ಗಂಡ ಹದ ಭಾಗ್ಯ ಸಹೋದರರೇ ಬೆಳಬೇಡಿರಿ ಆ ದುರಂತದಾಂಡು ಚಿತ್ರವನ್ನು ನನ್ನ ಕೃತಿ ಪಡಲದಿಂದಳಿಯದೆ ನಿರಂತರವೂ ನೊಂದು ಬೆಂದು ತನ್ನ ಚಂಚಿನಿಂದ ಕುಕ್ಕಿ ಚುಚ್ಚಿ ಎಚ್ಚರಿಸುತ್ತಿರುವ ಈ ನನ್ನ ಶರೀರವನ್ನು ಕ್ಷೈತ್ರ ಛೈತ್ರವಾಗಿ ದುಡ್ಡಿಸಿ ನೋಡಿದರು ದ್ವೇಷಕ್ಕೆ ದ್ವೇಷ ಈರ್ಷೆಗೆ ಈರ್ಷೆ ವೈರಕ್ಕೆ ವೈರ ತಂತ್ರಕ್ಕೆ ಪ್ರತಿ ತಂತ್ರ ಸೇನು ಪ್ರತೀಕಾಲಕ್ಕೆ ಪ್ರತೀಕಾಲ ಎಂಬಿ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಬೇರೆ ಏನನ್ನು ಆಡಿಸಲು ಸಾಧ್ಯ ಸುಯೋಧನಾಡಿಸಲು ಸಾಧ್ಯ ಎಷ್ಟು ಕಾಲ Uh-huh.